15-20 ದಿವಸದಿಂದ ಏನೇನು ಆಗಿದೆಯೋ, ನೀವು ಮೀಡಿಯಾದವರು ಏನೇನು ತೋರಿಸ್ತಾ ಇದ್ದೀರೋ, ಎಕ್ಸ್ಟ್ರೀಮ್ಲಿ ಅನ್ಫಾರ್ಚುನೇಟ್ ಅನ್ಸುತ್ತೆ.
ಚೂರ್ ಜೋರಾಗಿ
I would just like to say that nobody is above the law and may justice prevail.
Madam, ಏನ್ ಮಾತಾಡಿದ್ರು? ಆರಾಮಾಗಿದ್ದಾರೆ ಸರ್? ಏನ್ ಮಾತಾಡಿದ್ರಿ Prem sir?
Thank you. Thank you.
ಬನ್ನಿ ನೀವು. ಈಗ ನೀವು ಮೇಡಮ್ ಅವರು ಒಡನಾಟ ಇದ್ದವರು.
Prem sir, ಚೂರು ಮುಂದೆ ಬನ್ನಿ ಸರ್. ಏನಿದೆ ಅಂದ್ರೆ, ಅಲ್ಲ, ಕರೆಕ್ಟ್, ಅವ್ರ ಸ್ನೇಹಿತರು, ನನಗೂ ಸ್ನೇಹಿತರು, ಎಲ್ಲರಿಗೂ ಸ್ನೇಹಿತರು.
ಮೊಬೈಲ್.
ಬಟ್ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದೇನಪ್ಪ ಅಂದ್ರೆ, ಇದು ಕಾನೂನಲ್ಲಿದೆ, ಇದರಲ್ಲಿದೆ, ಕೋರ್ಟಲ್ಲಿದೆ. ಸೊ ಅದರಿಂದ ನಾವ್ಯಾರು ಏನು ಮಾತಾಡಕ್ ಹೋಗ್ಬಾರ್ದು. ರೇಣುಕಾ ಸ್ವಾಮಿಯವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಬೇಡ್ತಾ, ಕಾನೂನು ಪ್ರಕಾರ ಏನೆಲ್ಲ ಆಗ್ಬೇಕು ಅದಾಗ್ತಾ ಇದೆ, ನಡೀತಾ ಇದೆ. ಸೊ ನ್ಯಾಯ ಆಗ್ಲಿ. ಕಾನೂನು ಮುಂದೆ ನಾ ಯಾರು ದೊಡ್ಡವರಲ್ಲ. ದಯವಿಟ್ಟು ಇದ್ರ ಮೇಲೆ ದಯವಿಟ್ಟು ಏನು ಕೇಳಕ್ ಹೋಗ್ಬಿಡಿ, ರಿಕ್ವೆಸ್ಟ್ ಪ್ಲೀಸ್.
ಆಗಲ್ಲ ಸರ್, ಈಗ ನೀವು ಜಸ್ಟ್ ಭೇಟಿಯಾದಾಗ ಏನು ಮಾತಾಡಿದ್ರ ಅಂದ್ರೆ ಸ್ವಾಭಾವಿಕವಾಗಿ ಏನು
ದಯವಿಟ್ಟು ಕ್ಷಮೆ ಇರ್ಲಿ. ಇಲ್ಲ, ಕ್ಷಮೆ ಇರ್ಲಿ. ಯಾಕಂದ್ರೆ ಮಾಮೂಲಿ ಹೋಗ್ತೀವಿ ಅಷ್ಟೇ, simple.
ಏನು just asked him how is he ಅಷ್ಟೇ, ನಾವು ಬೇರೆ ಬೇರೆ ಏನು
ನಿಮ್ಮ ಹತ್ರ ನಾರ್ಮಲ್ ಆಗಿ ಮಾತಾಡಿದ್ರ?
Thank you, thank you, thank you so much, thank you.
15-20 ದಿವಸದಿಂದ ಏನೇನು ಆಗಿದೆಯೋ, ನೀವು ಮೀಡಿಯಾದವರು ಏನೇನು ತೋರಿಸ್ತಾ ಇದ್ದೀರೋ, ಎಕ್ಸ್ಟ್ರೀಮ್ಲಿ ಅನ್ಫಾರ್ಚುನೇಟ್ ಅನ್ಸುತ್ತೆ.
ಚೂರ್ ಜೋರಾಗಿ
I would just like to say that nobody is above the law and may justice prevail.
Madam, ಏನ್ ಮಾತಾಡಿದ್ರು? ಆರಾಮಾಗಿದ್ದಾರೆ ಸರ್? ಏನ್ ಮಾತಾಡಿದ್ರಿ Prem sir?
Thank you. Thank you.
ಬನ್ನಿ ನೀವು. ಈಗ ನೀವು ಮೇಡಮ್ ಅವರು ಒಡನಾಟ ಇದ್ದವರು.
Prem sir, ಚೂರು ಮುಂದೆ ಬನ್ನಿ ಸರ್. ಏನಿದೆ ಅಂದ್ರೆ, ಅಲ್ಲ, ಕರೆಕ್ಟ್, ಅವ್ರ ಸ್ನೇಹಿತರು, ನನಗೂ ಸ್ನೇಹಿತರು, ಎಲ್ಲರಿಗೂ ಸ್ನೇಹಿತರು.
ಮೊಬೈಲ್.
ಬಟ್ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದೇನಪ್ಪ ಅಂದ್ರೆ, ಇದು ಕಾನೂನಲ್ಲಿದೆ, ಇದರಲ್ಲಿದೆ, ಕೋರ್ಟಲ್ಲಿದೆ. ಸೊ ಅದರಿಂದ ನಾವ್ಯಾರು ಏನು ಮಾತಾಡಕ್ ಹೋಗ್ಬಾರ್ದು. ರೇಣುಕಾ ಸ್ವಾಮಿಯವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಬೇಡ್ತಾ, ಕಾನೂನು ಪ್ರಕಾರ ಏನೆಲ್ಲ ಆಗ್ಬೇಕು ಅದಾಗ್ತಾ ಇದೆ, ನಡೀತಾ ಇದೆ. ಸೊ ನ್ಯಾಯ ಆಗ್ಲಿ. ಕಾನೂನು ಮುಂದೆ ನಾ ಯಾರು ದೊಡ್ಡವರಲ್ಲ. ದಯವಿಟ್ಟು ಇದ್ರ ಮೇಲೆ ದಯವಿಟ್ಟು ಏನು ಕೇಳಕ್ ಹೋಗ್ಬಿಡಿ, ರಿಕ್ವೆಸ್ಟ್ ಪ್ಲೀಸ್.
ಆಗಲ್ಲ ಸರ್, ಈಗ ನೀವು ಜಸ್ಟ್ ಭೇಟಿಯಾದಾಗ ಏನು ಮಾತಾಡಿದ್ರ ಅಂದ್ರೆ ಸ್ವಾಭಾವಿಕವಾಗಿ ಏನು
ದಯವಿಟ್ಟು ಕ್ಷಮೆ ಇರ್ಲಿ. ಇಲ್ಲ, ಕ್ಷಮೆ ಇರ್ಲಿ. ಯಾಕಂದ್ರೆ ಮಾಮೂಲಿ ಹೋಗ್ತೀವಿ ಅಷ್ಟೇ, simple.
ಏನು just asked him how is he ಅಷ್ಟೇ, ನಾವು ಬೇರೆ ಬೇರೆ ಏನು
ನಿಮ್ಮ ಹತ್ರ ನಾರ್ಮಲ್ ಆಗಿ ಮಾತಾಡಿದ್ರ?
Thank you, thank you, thank you so much, thank you.
15-20 ದಿವಸದಿಂದ ಏನೇನು ಆಗಿದೆಯೋ, ನೀವು ಮೀಡಿಯಾದವರು ಏನೇನು ತೋರಿಸ್ತಾ ಇದ್ದೀರೋ, ಎಕ್ಸ್ಟ್ರೀಮ್ಲಿ ಅನ್ಫಾರ್ಚುನೇಟ್ ಅನ್ಸುತ್ತೆ.
ಚೂರ್ ಜೋರಾಗಿ
I would just like to say that nobody is above the law and may justice prevail.
Madam, ಏನ್ ಮಾತಾಡಿದ್ರು? ಆರಾಮಾಗಿದ್ದಾರೆ ಸರ್? ಏನ್ ಮಾತಾಡಿದ್ರಿ Prem sir?
Thank you. Thank you.
ಬನ್ನಿ ನೀವು. ಈಗ ನೀವು ಮೇಡಮ್ ಅವರು ಒಡನಾಟ ಇದ್ದವರು.
Prem sir, ಚೂರು ಮುಂದೆ ಬನ್ನಿ ಸರ್. ಏನಿದೆ ಅಂದ್ರೆ, ಅಲ್ಲ, ಕರೆಕ್ಟ್, ಅವ್ರ ಸ್ನೇಹಿತರು, ನನಗೂ ಸ್ನೇಹಿತರು, ಎಲ್ಲರಿಗೂ ಸ್ನೇಹಿತರು.
ಮೊಬೈಲ್.
ಬಟ್ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದೇನಪ್ಪ ಅಂದ್ರೆ, ಇದು ಕಾನೂನಲ್ಲಿದೆ, ಇದರಲ್ಲಿದೆ, ಕೋರ್ಟಲ್ಲಿದೆ. ಸೊ ಅದರಿಂದ ನಾವ್ಯಾರು ಏನು ಮಾತಾಡಕ್ ಹೋಗ್ಬಾರ್ದು. ರೇಣುಕಾ ಸ್ವಾಮಿಯವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಬೇಡ್ತಾ, ಕಾನೂನು ಪ್ರಕಾರ ಏನೆಲ್ಲ ಆಗ್ಬೇಕು ಅದಾಗ್ತಾ ಇದೆ, ನಡೀತಾ ಇದೆ. ಸೊ ನ್ಯಾಯ ಆಗ್ಲಿ. ಕಾನೂನು ಮುಂದೆ ನಾ ಯಾರು ದೊಡ್ಡವರಲ್ಲ. ದಯವಿಟ್ಟು ಇದ್ರ ಮೇಲೆ ದಯವಿಟ್ಟು ಏನು ಕೇಳಕ್ ಹೋಗ್ಬಿಡಿ, ರಿಕ್ವೆಸ್ಟ್ ಪ್ಲೀಸ್.
ಆಗಲ್ಲ ಸರ್, ಈಗ ನೀವು ಜಸ್ಟ್ ಭೇಟಿಯಾದಾಗ ಏನು ಮಾತಾಡಿದ್ರ ಅಂದ್ರೆ ಸ್ವಾಭಾವಿಕವಾಗಿ ಏನು.
ದಯವಿಟ್ಟು ಕ್ಷಮೆ ಇರ್ಲಿ. ಇಲ್ಲ, ಕ್ಷಮೆ ಇರ್ಲಿ. ಯಾಕಂದ್ರೆ ಮಾಮೂಲಿ ಹೋಗ್ತೀವಿ ಅಷ್ಟೇ, simple.
ಏನು just asked him how is he ಅಷ್ಟೇ, ನಾವು ಬೇರೆ ಬೇರೆ ಏನು
ನಿಮ್ಮ ಹತ್ರ ನಾರ್ಮಲ್ ಆಗಿ ಮಾತಾಡಿದ್ರ?
Thank you, thank you, thank you so much.